ನಮಸ್ಕಾರ RMD channel ವೀಕ್ಷಕ ಅಭಿಮಾನಿ ದೇವರುಗಳಿಗೆ. ಅಭಿಮಾನಿ ದೇವರುಗಳೇ, ಇವತ್ತು ನಾನು ನಿಮಗೆ ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ಇರ್ತಾರೆ, ನಿವೃತ್ತ ಪೊಲೀಸ್ ಅಧಿಕಾರಿಗಳೊಬ್ಬರು ನಮ್ಮೊಂದಿಗೆ ತಾವು ಡ್ಯೂಟಿಯಲ್ಲಿರ್ಬೇಕಾದ್ರೆ ನಡೆದ ಘಟನೆಗಳು, ಅನುಭವಗಳು, ನೋವು ನಲಿವುಗಳು, ಹಾಸ್ಯ ಪ್ರಸಂಗಗಳು ನಮ್ಮ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಶ್ರೀಮಾನ್ ಶಿವಲಿಂಗಪ್ಪ ಪೊಲೀಸ್ ಪಾಟೀಲ್ ಹೆಡ್ ಕಾನ್ಸ್ಟೇಬಲ್ ಅವರು ನಮ್ಮೊಂದಿಗೆ ಬರ್ತಾ ಇದ್ದಾರೆ. RMD ಚಾನಲಿನ ಮುಖಾಂತರ ನಿಮಗೆ ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ನಡೆಯುವ ಅನಾಹುತಗಳೇನು, ಹಾಸ್ಯ ಪ್ರಸಂಗಗಳೇನು ಎಲ್ಲವನ್ನ ತಿಳಿಸಿಕೊಡ್ತಾ ಇದ್ದಾರೆ. ದಯವಿಟ್ಟು RMD ಚಾನಲ್ಗೆ ನಿವೃತ್ತ ಪೊಲೀಸ್ ಅಧಿಕಾರಿಯವರನ್ನ ಸ್ವಾಗತ ಕೋರೋಣ. ಬನ್ನಿ ಸರ್, RMD ಚಾನಲ್ಗೆ ನಿಮಗೆ ಸ್ವಾಗತ. ಬನ್ನಿ ಸರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರು, ಊರು, ನಿಮ್ಮ ಶಿಕ್ಷಣ?
ನನ್ನ ಹೆಸರು ಶಿವಲಿಂಗಪ್ಪ ಅಮರಪ್ಪ ಪೊಲೀಸ್ ಪಾಟೀಲ್ ಅಂತ. ಕೊಂಗಂಡಿಯವರು ನಾವು, ತಾಲೂಕ್ ಶಾಪೂರ್, ಜಿಲ್ಲಾ ಯಾದಗಿರಿ. ನಾನು ನನ್ನ ವಿದ್ಯಾಭ್ಯಾಸ ಸುರಪುರ ಪ್ರಭು ಕಾಲೇಜಿನಲ್ಲಿ BA ವರೆಗೂ ಪಾಸ್ ಮಾಡಿಕೊಂಡೆ. ಆಗಿನ ಕಾಲಕ್ಕೆ ಪಾಸ್ ಮಾಡಿಕೊಂಡು ಮುಂದೆ ನೌಕರಿಗಳು ಬೇಗ ಸಿಗಲಿಲ್ಲ. ನಾನು ಮನೆಯಲ್ಲಿ ಒಂದಿಷ್ಟು ಜಮೀನಿತ್ತು, ಒಕ್ಕಲ್ತನ ಮಾಡಿಕೊಂಡು ಎಲ್ಲ ರಂಟೆ ಕುಂಟೆ ಎಲ್ಲ ಹೊಡ್ಕೊಂಡು ನಟ್ಟು ಕಡ್ದೆ. ಮತ್ತು ಆ ಟೈಮಿನಲ್ಲಿ ನನಗೇನಂದ್ರೆ ಈ ನಾಟಕದ ಹುಚ್ಚು ಜಾಸ್ತಿ. ಆಗ ಬಯಲಾಟ, ಊರಲ್ಲಿ ಬಯಲಾಟಗಳು ಆಡ್ತಿದ್ರು ಹಬ್ಬ ಹರಿದಿನಗಳಿಗೆ. ಅದರಲ್ಲಿ ತಾಮ್ರಧ್ವಜನ ನಾಟಕ, ಬಬ್ರುವಾಹನ, ವಶಿಷ್ಠ ಮುನಿ ಪಾತ್ರ ಮಾಡ್ತಿದ್ದೆ. ಗಂಡೆ ಹೆಣ್ಣು ಸೋಗಾಗ್ತಾರಲ್ಲ ಅಂತ ಪಾತ್ರಗಳನ್ನು ಮಾಡಿದೆ, ಸೀತೆ ಇಂಥ ಪಾತ್ರಗಳನ್ನು ಮಾಡ್ತಾ ನನಗೆ ಕಲೆಯ ಹುಚ್ಚು ಬೆಳ್ಕಂತು.
ಅಂದ್ರೆ ಪೊಲೀಸ್ ಆಗೋಕ್ಕಿಂತ ಮುಂಚೆ ನಿಮಗೆ ಈ ನಾಟಕದ ಗೀಳು ಇತ್ತು?
ಇತ್ತು. ಕಾಲೇಜಿನಲ್ಲಿ ಸಣ್ಣ ಸಣ್ಣ ಕಿರು ನಾಟಕಗಳನ್ನ ಮಾಡ್ತಿದೀವಿ. ಹಾಲುಬಾವಿ ಶರಣಪ್ಪ ಅಂತ ಕವಿಗಳು ಈಗಿಲ್ಲ, ಹೋದ ವರ್ಷ ಹೋದ್ರು ಅವರು.
ಹೌದೌದು.
ಪರಿವರ್ತನೆ, ಬಂಗಾರದ ಗಣಿ ಇಂಥ ನಾಟಕಗಳನ್ನ ಆಡ್ತಾ ಇದ್ವಿ. ಆಮೇಲೆ ಕನ್ನಡ ಸಾಹಿತ್ಯ ಸಂಘ ರಂಗಂಪೇಟೆಯಲ್ಲಿ ಸಹ ನಾವು ಆಡ್ತಾ ಇದ್ವಿ.
ನೀವು ಎಲ್ಲಿವರೆಗೂ ಶಿಕ್ಷಣ ಮುಗಿಸಿ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಬಂದ್ರಿ ಸರ್?
ನನಗೆ ಪೊಲೀಸ್ ಅಂತ ಅಪಾಯಿಂಟ್ಮೆಂಟ್ ಆಗಿರೋದು SSLC ಮೇಲೆ ಆಗಿನ ಕಾಲಕ್ಕೆ.
ಹಾ ಹಾ
ನಾನು ಓದಿದ್ದು BA pass ಮಾಡ್ಕೊಂಡಿದ್ದೆ. ಆ ಲೆವೆಲ್ಗೆ ನಮಗೆ ನೌಕರಿ <laughs> ಸಿಕ್ಲಿಲ್ಲ. ಯಾವುದೇ ಸಿಕ್ಕಿದ್ದೆ ಶಿವ, ಈ ಅನ್ನ ಖಾನೆ ವಾಲೆ ಕಾ ನಾಮ್ ದಾನೆ ದಾನೆ ಕಾ ಊಪರ್ ಅಂತ.
ಹಾ ಹಾ ಹಾ.
ಹಾಗೆ ನಾನು ಪೊಲೀಸ್ ಅಂತ, ರೈಲ್ವೆ ಪೊಲೀಸ್ ಅಂತ ಅಪಾಯಿಂಟ್ಮೆಂಟ್ ಆಯಿತು. ಆಗಿನ ಕಾಲಕ್ಕೆ KS Mendegar ಅಂತ ಬಿಜಾಪುರದವರು SP ಸಾಹೇಬರು ನಮಗ ನೌಕರಿಗೆ ತಗೊಂಡ್ರು.
ಹಾ ಸರ್.
ಇವತ್ತಿಗೂ ನಾನು ಊಟ ಮಾಡೋ ಹೊತ್ನ್ಯಾಗ ಅವ್ರ ಹೆಸರು ನಾನು ನೆನ್ಸ್ಕೊಂತೀನಿ. ಯಾಕಂತಂದ್ರೆ ಅನ್ನ ಕೊಟ್ಟ ದೇವ್ರನ್ನ ಯಾವತ್ತೂ ನಾವು ಮರಿಬಾರ್ದು.
ನಿಯತ್ತು ಸರ್ ಅದು.
ಅದು.
ಯಾವಾಗ ನೀವು ರೈಲ್ವೆ ಪೊಲೀಸ್ ಅಧಿಕಾರಿ ಆದ್ರಿ?
ನಾನು 1987ರಲ್ಲಿ ನನಗೆ ರೈಲ್ವೆ ಪೊಲೀಸ್ ಅಪಾಯಿಂಟ್ಮೆಂಟ್ ಆದ್ಮೇಲೆ ಲೇಟಾಗಿ 1988 ಅಕ್ಟೋಬರ್ನಲ್ಲಿ ನನಗೆ ನೌಕರಿಗೆ ಆರ್ಡರ್ ಬಂತು. ಅಷ್ಟೊತ್ತಿಗಾಗಲೇ ನಾನು ಮದುವೆನಾಗಿತ್ತು, ಒಂದು ಮಗುನೂ ಇತ್ತು. ನಾನು ಹೋಗಿ ಜಾಯ್ನ್ ಆದೆ. ಅಲ್ಲಿ ನನಗೆ ರೈಲ್ವೆ ಪೊಲೀಸ್ ಅಂದ್ರೆ ಏನಿದು, ನಾನು ಪೊಲೀಸ್ ಅಂದ ತಕ್ಷಣ ಸೆಂಟ್ರಲ್ ಗೌರ್ಮೆಂಟ್ ಅಂತ ನನಗೆ.
ಓ, ನಾವು ಎಲ್ಲ ಹಾಗೆ ಭಾವಿಸಿದ್ದೆ ಸರ್.
ಇದು ಏನು, ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ನನಗೆ ಏನಾದ್ರೂ ಐಡಿಯಾ ಸಿಗಲಿಲ್ಲ. ಆಮೇಲೆ ಅಲ್ಲಿ ಹೋಗಿ ನಾವು ಮೆಜೆಸ್ಟಿಕ್ ಇದರಲ್ಲಿ ಹೋಗಿ ಸಿಟಿ ಪೊಲೀಸ್ ಸ್ಟೇಷನ್ದಲ್ಲಿ ಅಲ್ಲಿ ಹೋಗಿ ನಾವು ನೋಡಿದಾಗ ನಮ್ದು ಆರ್ಡರ್ ನೋಡಿ ಅವರು ಇದು ರೈಲ್ವೆ ಪೊಲೀಸ್ ಅಂದ್ರೆ ಹಿಂಗ ಒಂದು ಸ್ಟೇಟ್ ಪೊಲೀಸ್ ಯೂನಿಟೇ ಇಲ್ಲಿ ಕೆಲಸ ಮಾಡ್ತದ, ಇವು ಎಲ್ಲ ಜಿಲ್ಲಾಕ್ಕೊಂದೊಂದು ಪೊಲೀಸ್ ಸ್ಟೇಷನ್ ಇರ್ತಾವ, ಆ ಜಿಲ್ಲಾದೊಳಗಡೆ ಓಡಾಡ್ತಕ್ಕಂಥ ರೈಲ್ ಗಾಡಿಗಳಲ್ಲಿ ಗಸ್ತು ಕರ್ತವ್ಯ ಮಾಡೋದು, ಕಳ್ತನಗಳಾಗ್ಲಾರ್ದಂಗೆ ನೋಡ್ಕೊಳ್ಳೋದು, ಮತ್ತೆ ಬಿದ್ರೆ ಸತ್ರೆ ಕಳ್ತನ ಆದ್ರೆ ಅವನ್ನೆಲ್ಲ ನೋಡ್ಕೊಳಕಂತಾನೆ ಈ ಒಂದು ಪೊಲೀಸ್ ಇರ್ತದ. ಹೊರಗಡೆ ಪೊಲೀಸ್, ಸಿವಿಲ್ ಪೊಲೀಸು ಮತ್ತೆ ಈ ರೈಲ್ವೆ ಪೊಲೀಸು ಎರಡು ಒಂದೇ ಅಂತ ಹೇಳಿದಾಗ ನಮ್ಗ ಇದು ಗೊತ್ತಾಯ್ತು ನಮ್ಗೆ. ಆಮೇಲೆ ಮುಂದೆ ರೈಲ್ವೆ SP ಸಾಹೇಬ್ರ ಹತ್ರ ಹೋಗಿ ನಾವು ರಿಪೋರ್ಟ್ ಮಾಡ್ಕೊಂಡ್ವಿ ನಾವು.
ಮೊಟ್ಟ ಮೊದಲಿಗೆ ಯಾವ ಸರ್ ಡ್ಯೂಟಿ ಮಾಡಿದ್ದು?
ಮೊಟ್ಟ ಮೊದಲಿಗೆ ನನಗೆ city railway police station Bengaluru ಕೊಟ್ಟರು.
ಬೆಂಗಳೂರು.
ಬೆಂಗಳೂರು 12/10/1988 ಅವತ್ತಿನ ದಿನ ಸಿಟಿ ರೈಲ್ವೆ ಪೊಲೀಸ್ ಸ್ಟೇಷನ್ದಲ್ಲಿ ನಾನು ವರದಿ ಮಾಡಿಕೊಂಡೆ.
1988.
88. ಮುಂದೆ ನನ್ನನ್ನು ಪೊಲೀಸ್ ತರಬೇತಿಗಾಗಿ ಚನ್ನಪಟ್ಟಣಕ್ಕೆ ಹಾಕಿದ್ರು. ಅಲ್ಲಿ ಒಂದು ಸುಮಾರು 9 ತಿಂಗಳ ಬುನಾದಿ ಟ್ರೈನಿಂಗ್ ಅನ್ನು ಮಾಡಿಕೊಂಡೆ.
ಓ, ಇದಕ್ಕೂ ಟ್ರೈನಿಂಗ್ ಕೊಡ್ತಾರಾ ಸರ್?
ಇದು ಸೇಮ್ ಆ ಸಿವಿಲ್ ಪೊಲೀಸ್ನವ್ರ ಜೊತೆನೆ ನಮ್ಮ ಟ್ರೈನಿಂಗ್ ಇರ್ತದೆ.
ಹಾ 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 ಹಾ
ಅವರು ನಮ್ಗೆ ರೈಲ್ವೆ ಪೊಲೀಸ್ ಅಂದ್ರೆ ಏನು ಬೇರೆ ಅಲ್ಲ, ನಮಗೂ IPC CRPC ಕಲಂಗಳು ಎಲ್ಲ ಒಂದೇ ಇದು ಇರ್ತಾವ. ಏನು ಅಫೆನ್ಸ್ಗಳು ನಡೀತಾವ ಅವೆಲ್ಲ ಕಲಂಗಳು ಒಂದೇ ಇದಿರ್ತಾವ. ಹೊರಗಡೆ ಅವರು ಹೊರಗಡೆ ಕಳ್ಳರನ್ನ ನೋಡ್ತಾರ, ನಾವು ಒಳಗಡೆ ನಡೀತಕ್ಕಂಥ ರೈಲ್ವೆ ಇದ್ರನ್ನವ್ರನ್ನ ನೋಡ್ಬೇಕಾಗ್ತದೆ.
ಹಾ ಹಾ ಹಾ.
ಮುಂದೆ 9 ತಿಂಗಳು ನಾನು ಬುನಾದಿ ಟ್ರೈನಿಂಗ್ ಮುಗಿಸ್ಕೊಂಡು ಅಲ್ಲಿ ಬೆಂಗಳೂರು ಸಿಟಿನಲ್ಲಿ ನನಗೊಂದು ಮನೆನೂ ಕೊಟ್ಟರು. ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗಿ ನಮ್ಮ ಒಂದು ಸಣ್ಣ ಹೆಣ್ಣು ಮಗು ಇತ್ತು, ಅಲ್ಲಿ ಮನೆ ಮಾಡಿಕೊಂಡು ಸುಮಾರು 5 ವರ್ಷ ನಾನು ಒಂದು ರೈಲ್ವೆ ಇದ್ರ ಮನೆಯಲ್ಲಿ ಇದ್ದು ಅಲ್ಲಿ ನೌಕರಿ ಮುಗಿಸ್ಕೊಂಡು ಮುಂದೆ ನಾನು 93ರಲ್ಲಿ ನನಗೆ ರಾಯಚೂರು ರೈಲ್ವೆ ಪೊಲೀಸ್ ಸ್ಟೇಷನ್ಗೆ ಟ್ರಾನ್ಸ್ಫರ್ ಮಾಡಿದ್ರು.
ಓ, ಅಲ್ಲಿಂದ ಬೆಂಗಳೂರಿಂದ ರಾಯಚೂರಿಗೆ ಬಂದ್ರಿ.
ರಾಯಚೂರಿಗೆ ಬಂದು ರಾಯಚೂರಿನಲ್ಲಿ ಅಲ್ಲಿ ಒಂದು 98 93ರಿಂದ 98ರವರೆಗೂ ನಾನು ನೌಕರಿ ಮಾಡಿದೆ. ನೌಕರಿ ಮಾಡಿ ಅದೇ ರೈಲ್ವೆ ಗಸ್ತು ಕರ್ತವ್ಯಗಳು, ಪ್ಲಾಟ್ಫಾರ್ಮ್ ಡ್ಯೂಟಿಗಳು ನಮಗೆ ಇರೋದೇ ಅದೇ ಸೇಮ್. ಅದು ಪ್ಲಾಟ್ಫಾರ್ಮ್ ಡ್ಯೂಟಿ ಅಂತ ಬಂದಾಗ ಬೆಳಿಗ್ಗೆ 6ರಿಂದ ಸಾಯಂಕಾಲ 6ರವರೆಗೂ ಹೋಗು ಬರೋ ಗಾಡಿಗಳು ನಿಗಾ ಮಾಡಬೇಕು. ಮತ್ತು ಪ್ರಯಾಣಿಕರು ಯಾರಾದರೂ ಬಿದ್ದರೆ ಕಾಲು ಕಳ್ಕೊಂಡ್ರೆ ಅವ್ರನ್ನ ಎತ್ತಾಕೊಂಡು ಹೋಗಿ ರೈಲ್ವೆ ಅದು ಆಸ್ಪತ್ರೆಗೆ ಸೇರಿಸೋದು. ಮತ್ತು ಯಾರಾದರೂ UDRಗಳಾತ ಅಂತ ಅಥವಾ ಎಲ್ಲೇ ಈಗ ಆ ಸ್ಟೇಷನ್ ಬಿಟ್ವೀನ್ ಆ ಕಡೆ ಆ ಕಡೆ ಸ್ಟೇಷನ್ ದೂರ ಇರ್ತದ, ಈ ಕಡೆ ಸ್ಟೇಷನ್ ದೂರ ಇರ್ತದ, ನಡ್ಬರ್ಕ್ ಯಾರೋ ಒಬ್ರು ಬಿದ್ದಿರ್ತಾರ ರೈಲ್ವೆಗ. ಅವಾಗ ಅಂತಲ್ಲಿಗೆ ನಮ್ಮನ್ನೆಲ್ಲ ಡೆಪ್ಯೂಟ್ ಮಾಡ್ತಾರ ಮೇಲ್ ಆಫೀಸರ್ಗಳು. ಹೋಗಿ ಅದನ್ನ UDR ಎಲ್ಲ ಅವರು ಮೇಲ್ ಆಫೀಸರ್ ಬಂದು ಪಂಚನಾಮ ಮಾಡ್ಕೊಂಡು ಅದನ್ನ ಬಾಡಿನ PMಗೆ ಸಾಗಿಸಿ, PM ಆದ್ಮೇಲೆ ವಾರಸುದಾರ ಇದ್ರಂದ್ರೆ ವಾರಸುದಾರರಿಗೆ ಕೊಡ್ಬೋದು.
ಹ್ಮ್ ಹ್ಮ್
ವಾರಸುದಾರರು ಒಂದ್ ವೇಳೆ ಯಾರು ಇದ್ದಿದ್ದಿಲ್ಲ ಅಂತಂತಂದ್ರೆ ಅದನ್ನ ಸರ್ಕಾರಿ ಒಂದು ಖರ್ಚಿನಲ್ಲೇ ನಾವೇ ದಫನ್ ಮಾಡಿ ಆ ಬಟ್ಟೆ ಬರಿಗಳನ್ನ ತಂದು ಪೊಲೀಸ್ ಸ್ಟೇಷನ್ ಕೊಟ್ಟ ಮೇಲೆ ಮತ್ತ ಪೇಪರ್ದಲ್ಲಿ ಮಾಧ್ಯಮಗಳಲ್ಲಿ ಅವನ್ನೆಲ್ಲ ಹಾಕ್ಸಿದ್ರ ಆ ವಾರಸುದಾರರು ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಹೇಳಿಕೆಗಳನ್ನ ಮಾಡಿಕೊಂಡು ಈ ರೀತಿ ಒಂದು ಆ ಒಂದು ಶವದ ಇದು ಹುಡುಕು.
ಓ, ಅಲ್ಲಿವರೆಗೂ ಜವಾಬ್ದಾರಿ ಅದು ಪೊಲೀಸ್ ಆಗಿ ಹೋಗಿರುವುದು ನಿಮ್ ಜವಾಬ್ದಾರಿನೇ.
ನಮ್ ಜವಾಬ್ದಾರಿ. ಯಾಕಂದ್ರೆ UDR ಅಂತ ಒಂದು ಡೆಪ್ಯೂಟ್ ಮಾಡಿದ ಮೇಲೆ ಒಂದು ಜವಾಬ್ದಾರಿ ಜಾಸ್ತಿ ಇರ್ತದೆ. ಎಲ್ಲಾನು ನಾವು ಪೂರಾ ಬಟ್ಟೆ ಬರೀ ತಂದು ಪೊಲೀಸ್ ಸ್ಟೇಷನ್ ಒಪ್ಸೋ, ಸಬ್ ಇನ್ಸ್ಪೆಕ್ಟರ್ ಒಪ್ಸೋವರೆಗೂ ಅದು ನಮ್ ಜವಾಬ್ದಾರಿ ಇರ್ತದೆ.
ಹ್ಮ್ ಹ್ಮ್ ಅಂದ್ರೆ ಈ ರೈಲ್ವೆ ಒಳಗಡೆ ಆ ಕಳ್ಳತನ ಆಗಿದ್ರೆ?
ಇಷ್ಟೇ. ರೈಲ್ವೆ ಕಳ್ತನಗಳಾದ್ರೆ ಎಲ್ಲಿ ಕಳ್ತನ ಆಯ್ತು, ಎಲ್ಲಿ ಕಳ್ತನ ಆಯ್ತು, ಅಲ್ಲಿ ಎಲ್ಲಿ ನೋಡ್ಕೊಂಡ್ರು ಅವರು, ಅದೇನು ಸಾಮಾನ್ಯ ಇತ್ತು, ಅದೆಲ್ಲ ದೂರುದಾರರ ಕಡೆಯಿಂದ ಒಂದು ಕಂಪ್ಲೇಂಟ್ ತಗೊಂಡು FIR ಮಾಡಿ ಆ ಸರದಿ ಎಲ್ಲಿ ಕಳ್ತನ ಆಗಿರ್ತದ ಆ ಒಂದು ಲಿಮಿಟ್ಸಿನ ಕೋರ್ಟ್ಗಳಿಗೆ ನಾವು FIR ಗಳನ್ನ ಕೊಡ್ತೀವಿ.
ಹ್ಮ್ ಹ್ಮ್ ಹಾ ಹಾ
ಈ ರೀತಿ ಇರ್ತದೆ ಕಳ್ತನ ಪ್ರಕರಣಗಳಲ್ಲಿ.
ಕಳ್ಳತನ ಹಾ ಹಾ
ಸರ್, ರೈಲ್ವೆಯಲ್ಲಿ ಪ್ರಯಾಣಿಸ್ತಿರ್ಬೇಕಾದ್ರೆ ತಾವಾಗೆ ಬಿದ್ದಿದ್ದಲ್ಲ, ಆಯಾ ತಪ್ಪಿ ಏನಾದರೂ ಬಿದ್ದಿದ್ರೆ ತಮ್ಮ ಕ್ರಮ ಏನು?
ಇದು ಒಂದು ಒಳ್ಳೆ ಒಂದು ಕೇಳಿದ್ರಿ ಪ್ರಶ್ನೆನ. ಇದು ರೈಲ್ವೆ ಹತ್ತುವಾಗ ಟಿಕೆಟ್ ತಗೊಂಡವ ಹತ್ತೋ ಹೊತ್ನ್ಯಾಗ ಚಲ್ತಿ ಗಾಡಿ ಹತ್ತೋ ಹೊತ್ನ್ಯಾಗ ಬಿದ್ದು ಕಾಲ್ ಕಳ್ಕೊಂಡ ಅಥವಾ ಆಯತಪ್ಪಿ ಬಿದ್ದು ಸತ್ತೋದ ಅಂತಂದ್ರೆ ಅವನಿಗೆ ರೈಲ್ವೆ ಪ್ರಯಾಣಿಕ ಅಂತ ಹೇಳ್ತಾರೆ. ಪ್ರಯಾಣಿಕ ಅಂತಂದ್ಮೇಲೆ ಅದನ್ನು ನಮ್ಮ ಮೇಲಾಧಿಕಾರಿಗಳು ಪಂಚನಾಮ ಮಾಡೋ ಹೊತ್ನ್ಯಾಗ ಅದನ್ನು ಪ್ರಯಾಣಿಕ ಅಂತಾನೆ ಮಾಡ್ತಾರೆ.
ಹಾ.
ಮಾಡಿದ ಮೇಲೆ ಮುಂದೆ ಅವರು ರೈಲ್ವೆಲಿಂದ ಟಿಕೆಟ್ ಇರ್ತದ ಅವನ ಹತ್ರ, ಅದ್ರಲ್ಲಿಂದ ಅವರು ವಕೀಲರನ್ನ ಕೋರ್ಟಿಗೆ ಇಟ್ಟು ರೈಲ್ವೆ ಕೋರ್ಟ್ನಲ್ಲಿ ಸಂಬಂಧಿಕರು ಅದನ್ನ ಕ್ಲೇಮ್ ಮಾಡ್ಬೋದು.
ಸರ್, ಇದು ಕೋರ್ಟು ವಕೀಲರನ್ನ ಬಿಟ್ಟು ಹಾಗೆ ಅದಕ್ಕೆ ಪರಿಹಾರ ಕೊಡೋದಕ್ಕೆ ಏನಾದರೂ ಸಾಧ್ಯ?
ಹೌದು.
ಹಂಗೇನಿಲ್ರಿ, ನಮ್ಮ ಏನಿದ್ರು ಪೊಲೀಸ್ನವ್ರು ಏನು ಪಂಚನಾಮ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಅದ್ ಏನೇನದ ಅಲ್ಲಿ ಒಂದು ಪಂಚನಾಮದ ಇದು ಇಟ್ಕೊಂಡೆ ಮುಂದೆ ಅವರು ನಮ್ಮ ಮೇಲಾಧಿಕಾರಿಗಳು ಇರ್ತಾರ, ಅವರು ಆ ಕಡೆ ವಕೀಲರು ಬಂದ್ರ ಅವರಿಗೆಲ್ಲ ಕಾಗದ ಪತ್ರಗಳು ಅವು ಎಲ್ಲ ಕೊಡ್ತಾರ.
ಹಾ.
ಅವ್ರು ಮುಂದೆ ರೈಲ್ವೆ ಕೋರ್ಟಿಗೆ ಹೋಗಿ ಅದು ಇದು ಮಾಡ್ಕೊಂಡು ಕ್ಲೇಮ್ ಮಾಡ್ಕೊಂಡು ಅಷ್ಟೇ.
ಸರ್ ಸರ್ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ನೈಟ್ ಜರ್ನಿ ನಿಮ್ ಡ್ಯೂಟಿ ಇರ್ತದೆ ಸರ್.
ಹೌದು.
ಇದು ಜನರಲ್ ಬೋಗಿಗೂ ನಿಮ್ ಡ್ಯೂಟಿ ಸಂಬಂಧಪಡುತ್ತಾ ಅಥವಾ AC sleeper ಅಷ್ಟಕ್ಕೆ ಸಂಬಂಧಪಡುತ್ತಾ ಸರ್?
ಇಲ್ಲ, ಎಲ್ಲ ಒಂದು ಗಾಡಿಗೆ ನಮ್ಮ ಮೇಲಾಧಿಕಾರಿಗಳು ಡೆಪ್ಯೂಟ್ ಮಾಡಿದ ಮೇಲೆ ಎಲ್ಲಾ ಬೋಗಿಗಳು, ಅವು 20 ಬೋಗಿ ಇರ್ಬೋದು, 15 ಬೋಗಿ ಇರ್ಬೋದು, ಎಷ್ಟು ಎಲ್ಲಾ ಬೋಗಿಗಳಿಗೂ ನಾವು ಜವಾಬ್ದಾರಿ ಆಗ್ತೀವಿ.
ಹಾ
ಆ ಬೋಗಿಗಳಲ್ಲಿ ಕಳ್ಳತನಗಳಾಗ್ಲಾರ್ದಂಗ ನೋಡಿಕೊಂಡು, ಗಾಡಿ ನಿಂತಾಗ ಈ ವಿಶಿಲ್ ನೋಡ್ಕೊಂಡು ನಮಗೆ ಎಲ್ಲಿವರೆಗೂ ಸರಹದ್ದಿರ್ತದ ಅಲ್ಲಿವರೆಗೂ ಹೋಗಿ ಮತ್ತೆ ಅಲ್ಲಿಂದ ಇನ್ನೊಂದು ಗಾಡಿ ನಂಬರ್ ಇರ್ತದ ಅದನ್ನ ತಗೊಂಡು ಬಂದು ಮತ್ತೆ ನಾವು ಪೊಲೀಸ್ ಸ್ಟೇಷನ್ ವಾಪಸ್ ಬಂದು ವರದಿ ಮಾಡ್ಬೇಕಾಗ್ತದೆ.
ಸರ್, ಒಂದ್ ಟ್ರೈನು ದೂರ ಪ್ರಯಾಣ ಇರ್ಬೇಕಾದ್ರೆ ಅಲ್ಲಿವರೆಗೂ ನೀವು ಹೋಗಿ ಡ್ಯೂಟಿ ಮಾಡ್ಬೇಕಾಗತ್ತಾ ಅಥವಾ ಆಯಾ ಭಾಗಗಳಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೀಸಲಾಗಿರ್ತಾರ ಸರ್?
ಸರಹದ್ದುಗಳಂತ ಮಾಡಿರ್ತಾರೆ ಪೊಲೀಸ್ ಸ್ಟೇಷನ್ಗೆ ಸರಹದ್ದುಗಳಂತ ಮಾಡ.
ಹಾ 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 ಸರಹದ್ದು.
ಈಗ ನಮ್ಮ ವಾಡಿ ಇದೆ, ವಾಡಿಲಿಂದ ನಾವು ಈಗ ದುದನಿವರೆಗೂ ಸರಹದ್ದು.
ಹಾ ಹಾ ಹಾ
ಈ ಕಡೆ ನಾಲ್ವಾರು ಅದು ಅಂತ ಹೇಳ್ಬೋದು. ಮತ್ತೆ ಈ ಕಡೆ ಸೇಡಂ ಸೈಡ್ ಹೋದ್ರೆ ಕುರುಕುಟ್ಟ ಅಂತ ಬರ್ತದೆ. ಅಷ್ಟ್ರೊಳಗಡೆ ನಡೀತಕ್ಕಂಥ ಘಟನೆಗಳು ರೈಲ್ವೆದಲ್ಲಿ ಅವೆಲ್ಲ ನಾವು ನೋಡ್ಬೇಕಾಗ್ತದೆ.
ಇರ್ತವೆ, ನೀವೇ ನೋಡ್ಬೇಕಾಗ್ತದೆ.
ನಾವು
ಸರ್, ರೈಲ್ವೆಯಲ್ಲಿ ಪ್ರಯಾಣಿಸ್ತಿರ್ಬೇಕಾದ್ರೆ ಕೆಲವೊಬ್ಬರಿಗೆ ಸಂಕಟದ ಪರಿಸ್ಥಿತಿ ಬರಬಹುದು ಅಥವಾ ಕಷ್ಟಕರವಾದ ಪರಿಸ್ಥಿತಿ ಬರಬಹುದು. ಅಂಥ ಪರಿಸ್ಥಿತಿಯಲ್ಲಿ ನೀವೇನಾದರೂ ಅವರನ್ನ ನೋಡಿ ಮರಗಿದ್ದಿದೆಯಾ ಸರ್?
ಇದೆ ಸರ್. ಈಗ
ಹಾ
ಎಲ್ಲರೂ ತಪ್ಪು ಮಾಡ್ಯಾರ ಅಂತ ಹೇಳಕ್ ಬರೋದಿಲ್ಲ, ಹೌದಲ್ರಿ? ನ್ಯಾಯ ನಿರ್ಣಯ ಕೊಡಕ ನ್ಯಾಯಾಲಯ ಇದೆ.
ಎಲ್ರು ತಪ್ಪ. ಹೌದೌದೌದು.
ಅಂತ ಪ್ರಸಂಗಗಳು ಬರ್ತಾವ್ರಿ ಒಂದೊಂದ್ ಸಾರಿ. ಈಗ ಮಕ್ಕಳು ಕಳೆದು ಹೋಗಿರ್ತವೆ ಅವು. ಒಂದ್ಸಾರಿ ನಾನು ಬೆಂಗಳೂರಿನಲ್ಲಿ ಡ್ಯೂಟಿ ಮಾಡ್ತಿರ್ಬೇಕು, ಒಂದು ಮಗು ಬೋಗಿಯಾಗ ಹತ್ಕಂತ ಕುಂತಿತ್ತು. ಅದನ್ನ ನೋಡಿ ತಲೆ ತುಂಬ ಎಲ್ಲ ಬಕ್ಕಿ, ಏನಪ್ಪ ಇದು ಸಿಕ್ತಲ್ಲ ಅಂತ ತಂದು ಪೊಲೀಸ್ ಸ್ಟೇಷನ್ ತಂದು ಹಿಂಗ ಮಗು ಸಿಕ್ಕಿದೆ ಸರ್ ಅಂತಂದೆ. ಅದು ಏನೋ ಆವಡ ಸೋಡ ಮಾತಾಡ್ತಾ ಇತ್ತು.
ಹ್ಮ್ ಹ್ಮ್.
ಒಂದು ಇಷ್ಟು ಎತ್ತರ ಇತ್ತು, ಒಂದು 6 ವರ್ಷ 7 ವರ್ಷದ್ದು. ಮತ್ತೆ ಅದನ್ನು ಇದು ಆಸ್ಪತ್ರೆಗೆ ತೋರಿಸಿ, ಸಬ್ ಇನ್ಸ್ಪೆಕ್ಟರ್ ಏನಂದ್ರು, ಆಸ್ಪತ್ರೆಗೆ ತೋರ್ಸಪ್ಪ, ಅದು ಆರಾಮಾದ್ಮೇಲೆ ಆ ಹುಡುಗ ಎಲ್ಲಿ ಅಂತ ಅಲ್ಲಿ ಹೋಗ್ಬಿಟ್ಟು ಬಾ ಅಂತ ಹೋಗಿ ಆ ಮುಂದೆ ಅದನ್ನ ಆಸ್ಪತ್ರೆ ವಾಣಿ ವಿಲಾಸ್ ಅಂತಲ್ಲಿ ಆಸ್ಪತ್ರೆ ಇತ್ತು ತೋರಿಸಿ, ಮತ್ತೆ ಅದನ್ನ ಕರ್ಕೊಂಡು ಬಂದು ಸಬ್ ಇನ್ಸ್ಪೆಕ್ಟರ್ ಆದೇಶದ ಪ್ರಕಾರ ಹೋಗಿ ಅದು ತುಮಕೂರು ಜಿಲ್ಲೆದಾಗ ಯಾವುದೋ ಒಂದು ಕೊರಚರಪಾಳ್ಯ ಅಂತ ಅಲ್ಲಿಗೆ ಹೋಗಿ ಮಗುನ ನಾನು ಒಪ್ಪಿಸಿ ಬಂದದ್ದು.
ಅಲ್ಲಿವರೆಗೂ ನಿಮ್ಮ ಸ್ವಂತ ಹಣ ಖರ್ಚು ಮಾಡ್ತೀರೋ ಅಥವಾ ಸರ್ಕಾರ ಕೊಡುತ್ತೆ ಸರ್?
ಕೆಲವೊಂದು ಸಂದರ್ಭದಲ್ಲಿ ಸ್ವಂತ ಖರ್ಚಿನಲ್ಲಿ ಅಲ್ಲಿ ಆರೈಕೆನೂ ಮಾಡ್ಬೇಕಾಗ್ತದ ಅಂತ ಒಂದು ಇದ್ರಾಗ. ಆದ್ರೂ ನಮ್ಗ ಈಗ ಹೊರಗಡೆ ಪೊಲೀಸ್ನವ್ರು ನಮ್ ಡ್ಯೂಟಿ ಕಳಿಸ್ಬೇಕಾದ್ರೆ ಪಾಸ್ಪೋರ್ಟ್ ಅಂತ ಒಂದಿರ್ತದೆ. ಇಂಥ ಡ್ಯೂಟಿ ಮೇಲೆ ಇವ್ರನ್ನ ನಾವು ಡೆಪ್ಯೂಟ್ ಮಾಡಿ ಕಳಿಸಿದ್ದೀವಿ ಅಂತಂತಂದ್ರೆ ನಾವು ಹೋಗಿ ಬರೋವರೆಗೂ ಅದು 24 ಗಂಟೆ ಏನು ಒಂದೊಂದು ದಿನಕ್ಕೆ ನಮ್ಗೆ TA ಅಂತ ನಮ್ಗೆ ಕೊಡ್ತಾರೆ.
ಕಲೆಯ ಹವ್ಯಾಸ ಇತ್ತು ಅಂತ ಹೇಳಿದ್ರಿ.
<laughs> ಕಲೆ ಹವ್ಯಾಸ ಮೊದಲಿಂದ ಇತ್ತು.
ಹಾ, ಮೊದಲಿಂದ ಕರ್ತವ್ಯ ಮಾಡ್ತಾನೆ ನೀವು ರಂಗಭೂಮಿ ಸೇವೆ ಮಾಡಿದ್ದ ಇದೆಯಾ ಸರ್?
ಇಲ್ಲ ಸರ್, ಯಾಕಂದ್ರ ಪೊಲೀಸ್ ಇಲಾಖೆಯಲ್ಲಿ ಇದ್ದುಕೊಂಡು ನಾವ್ ಏನನ್ನ ನಾಟಕ ಸಿನಿಮಾ ಮಾಡ್ಬೇಕಾದ್ರ ಅದಕ್ಕ ನಮ್ಮ SP ಸಾಹೇಬ್ರ ಪರ್ಮಿಷನ್ ಬೇಕಾಗ್ತದೆ ಅಂತವೆಲ್ಲ.
ಬೇಕಾಗ್ತದೆ, ಹೌದು.
ಅದರಲ್ಲಿ ನಾವು ಈ ಪೊಲೀಸ್ ಕರ್ತವ್ಯದಲ್ಲಿ ನನಗೆ ಬಿಡುವೇ ಸಿಗ್ತಿರ್ಲಿಲ್ಲ, ಬಿಡುವು ಸಿಗ್ತಿರ್ಲಿಲ್ಲ ಅಂತದಕ್ಕೆಲ್ಲ ಇರ್ಲಿಲ್ಲ.
ಹ್ಮ್. ಆಸೆ ಇತ್ತು, ಬಿಡು ಇರ್ಲಿಲ್ಲ, ಸಿಗ್ತಿರ್ಲಿಲ್ಲ. ಹ್ಮ್.
ಆಮೇಲೆ ಅಲ್ಲಿ ನಾನು ಪೊಲೀಸ್ ತರಬೇತಿ ಶಾಲೆಯಲ್ಲಿದ್ದಾಗ ಈ ಒಂದು ಮೋನೋ ಆಕ್ಟಿಂಗು, ಪದ ಹಾಡೋದು ಇವೆಲ್ಲ ಕೆಲವೊಂದು ಮನೋರಂಜನಾ ಕಾರ್ಯಕ್ರಮ ನಡೆದಾಗ ನಾನು ಏಕಪಾತ್ರ ಅಭಿನಯ ಇಂಥವೆಲ್ಲ ಮಾಡ್ತಿದ್ದೆ.
ಹಾ,
ಆವಾಗ ಅಲ್ಲಿ ಆಗಿನ ಕಾಲಕ್ಕೆ ಸಾಹೇಬರು ನನಗೊಂದು ಸರ್ಟಿಫಿಕೇಟ್ ಕೊಟ್ಟರು, ಮೋನೋ ಆಕ್ಟಿಂಗ್ ಅದು ಮಾಡಿ ಎಲ್ಲರಿಗೂ ಮನೋರಂಜನೆ ಕೊಟ್ಟನ ಅಂತೇಳಿ.
ನೀವು ಈ ನಾಟಕದಲ್ಲಿ ಅಭಿನಯಿಸಿದ ನಾಟಕದ ಡೈಲಾಗ್ಗಳು ಏನಾದ್ರೂ ನಿಮ್ಗೆ ನೆನಪಿದೆಯಾ ಸರ್?
ಆ ನಾಟಕದ ಡೈಲಾಗು ರಾಮನ ಪಾತ್ರ ಮಾಡ್ತಿದ್ದೆ.
ಹಾ
ಯಾವುದು ಒಂದು 75ನೇ ಇಸ್ವಿನಲ್ಲಿ ನಾ ಹೇಳೋದು, 1975ರಲ್ಲಿ ರಾಮನ್ ಎಲಲಲಲಿ ಎಲೈ ಅಕ್ಷಮಾರುಳ್ಳವನ ಸಖ ಪಕ್ಷಿವಾನ ಲಕ್ಷ್ಮೀಕಾಂತನಾದ ತಕ್ಷಕೇಶ, ಈ ಕಿಕ್ಷಿಯನ್ನು ಕುಕ್ಷಿಯೋಳಿಟ್ಟು ರಾಕ್ಷಣೆ ಬಿಡದೆ ರಕ್ಷಿಸುತ್ತ ರಾಕ್ಷಸಾರಿ ಮೋಕ್ಷ ದ್ವೇಷರಿ ಕಾಕ್ಷಿಪತಿ ದುಷ್ಟ ರಕ್ಷಕ ದಕ್ಷಾಯಣಿ ದೌಳ ದಕ್ಷಿಣ ಇತ ಚಿಂತಕನ ಸೂಕ್ಷ್ಮನಾಮವನ್ನು ಕ್ಷಣ ಕ್ಷಣಕ್ಕೆ ಲಕ್ಷ್ಯವಿಟ್ಟು ರವಿತೇಜನನ್ನು ಈ ಕ್ಷಣ ಬಂದು ಪರೀಕ್ಷಿಸುವ ಭಿಕ್ಷುಕ ನೀನು ದಾರಲೈ ಹುಡುಗ, ಕೊಡುವೆ ನಿನಗೆ ಬಂಗಾರದ ಕಡಗ.
ಓ, ಇದು ದೊಡ್ಡಾಟದೊಳಗೆ ಸರ್ ಇದು?
ಇದು ದೊಡ್ಡ ಆಟದಗಳ. ಆಮೇಲೆ ವಶಿಷ್ಠನ ಪಾತ್ರ ಮಾಡ್ತಿದ್ದೆ. ಈ ವಶಿಷ್ಠ ಮುನಿ ಪಾತ್ರ ಅಂದ್ರೆ ಒಂದು ಸಂಬಾಯ್ತರು ವಶಿಷ್ಠ ವಯಸ್ಸಾದವರು, ಅದು ಅವು ಒಂದು ಪದ ಆಡ್ತಿದ್ರು ಅವ ಎಂಟ್ರೆನ್ಸ್ಗೆ. ಶಂಕರ ಶಿವ ಶಂಕರ ಶಿವ ಪಂಕಜಾತಿ ಪ್ರಿಯ, ಓಂಕಾರದಲ್ಲಿ ರಕ್ಷಿಸನ್ನ ಜೀವ, ಗಂಗಾಧರನೆ ಗೌರಿವರನೆ ಸಂಗಮೇಶನೇ, ತುಂಗತೀರದಲ್ಲಿ ವಾಸ ಮಂಗಲಾಂಗನೇ, ಶಂಕರ ಶಿವ ಶಂಕರ ಶಿವ ಪಂಕಜಾತಿ ಪ್ರಿಯ, ಶೇಷಭೂಷ ದೋಷನಾಶ ಭಾಸುರಾಂಗನೇ, ಈಶ ಗಮನಿಸಲಹುತಿ ಹೇಳು ರಾಮೇಶನೇ, ಶಂಕರ ಶಿವ ಪಂಕಜಾತಿ ಪ್ರಿಯ.
ಹ್ಮ್.
ಈ ರೀತಿ ಪೊಲೀಸ್ ಮುಂಚಿತವಾಗಿ ನಡೆದದ್ದು.
ಇದು ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಬರುವುದಕ್ಕಿಂತ ಮುಂಚಿತವಾಗಿ ನಡೆದಿತ್ತು ಸರ್?
ಮುಂದೆ 80ರಲ್ಲಿ, 1980ರಲ್ಲಿ ಇನ್ನೂ ಇಲಾಖೆ ಸೇರಿಲ್ಲ, ಅದೇ ಓದಿಕೊಂಡು ಊರಲ್ಲಿ ಇದ್ವಿ, ನಾಟಕಗಳು ಮಾಡ್ತಿದ್ವಿ.
ಹ್ಮ್.
ಕಲಿತ ಕಳ್ಳ ಅಂತ ಜಗದೀಶನ ಪಾತ್ರ ಮಾಡ್ತಿದ್ದೆ.
ಹ್ಮ್.
ದೇವ ಅಲ್ಲಲ್ಲ, ಶ್ರೀಮಂತರಿಗೆ ಮಾತ್ರ ನೀ ದೇವ, ಬಡವರ ಪಾಲಿಗೆ ನೀ ದೆವ್ವವೇ ಸರಿ. <laughs> ಹಾಯಾಗಿ ಕುಳಿತಿರುವೇನಪ್ಪ ಕಣ್ಮುಚ್ಚಿಕೊಂಡು, ಬಡವರು ಬರಿಗಾಲಿನಿಂದ ಬಂದು ನಿನ್ನ ಅಡಿಗಳಿಗೆ ಎರಗಿದರೆ ಕರುಣೆ ಬಾರದಪ್ಪ ನಿನಗೆ.
ಹ್ಮ್.
ಅದೇ ಶ್ರೀಮಂತರು ಬಂದು ನಿನ್ನ ಗೇಟಿಗೆ ಕಾರ್ ನಿಲ್ಲಿಸಿ ಹಾರ್ನ್ ಬಾರಿಸುವುದಷ್ಟೇ ತಡ, ಹಾಯಾಗಿ ಎಚ್ಚೆತ್ತು ನೋಡುವಿ ಆ ಕಟುಕ ಶ್ರೀಮಂತರನ್ನ. ಆ? <laughs> ಬಡವ ಬಲ್ಲಿದರೆಂಬ ಭೇದ ಭಾವ ದೇವನಲ್ಲಿ ದೇವನಾದ ನಿನ್ನಲ್ಲಿಯೇ ಬಂದ ಮೇಲೆ ಇನ್ನು ಮಂಗ ಮಾನವನಲ್ಲಿ ಏನು ಸಹಜ. ಲಕ್ಷ್ಯ ಕೊಟ್ಟು ಕೇಳಪ್ಪ ಭಕ್ತ ಶೂನ್ಯ ಈ ಭಂಟರ ಮಾತುಗಳನ್ನ. ಇನ್ನು ಮೇಲೆ ನಾನು ಕಷ್ಟವಿಲ್ಲದ ಕಸುಬನ್ನೇ ಪ್ರಾರಂಭಿಸಿಬಿಡುತ್ತೇನೆ. ರೈಟ್, ಕಷ್ಟವಿಲ್ಲದ ಕಸುಬು. <laughs> ಕಳಿವಿನ ವಿನಃ ಮತ್ತೇನಿದೆ ಈ ಜಗದೀಶನಿಗೆ? ಆಶೀರ್ವದಿಸಿಬಿಡು ಮೊಟ್ಟ ಮೊದಲು ನಿನ್ನ ಸ್ಥಾನದಲ್ಲಿ ಸಾವಿರಾರು ಭಕ್ತರು ಭಕ್ತಿಯಿಂದ ಕಟ್ಟಿದ ಗಂಟೆಯನ್ನೇ ಕದ್ದೊಯ್ದು ಮುಂದೆ ನಿನ್ನ ಆಶೀರ್ವಾದದ ಬಲದಿಂದ ಶ್ರೀಮಂತ ಕುನ್ನಿಗಳ ಮನೆಗೆ ಕನ್ನವಿಕ್ಕಿ ಪಾಠ ಹೇಳುವ ಜಾಣನಾಗುತ್ತಾನೆ ಈ ಜಗದೀಶ. <laughs> ಗಂಟೆ ಒಯ್ತಾನೆ ಗಡಿಬಿಡಿ ಪಡಬೇಡಪ್ಪ. ಹೊತ್ತು ಬಂದಾಗ ನಿನ್ನನ್ನೇ ಹೊತ್ತುಕೊಂಡು ಹೋಗಿ ಮಾರುವ ಮಹಾಚೋರರು ತುಂಬಿದ್ದಾರೆ ಈ ಪ್ರಪಂಚದಲ್ಲಿ. ಇದು ಜಗದೀಶನ ಮಾತು.
ಅಡ್ಡಿಲ್ಲ ಸರ್. ಕಲೆಯಿಂದ ನಿಮ್ಗೆ ಡಿಪಾರ್ಟ್ಮೆಂಟ್ ಏನಾದ್ರೂ ಗುರುತಿಸಿದ್ದಿದೆಯಾ ಸರ್?
ಇಲ್ಲ, ಕಲೆಯಲ್ಲಿ ನನ್ನೇನು ಗುರುತಿಸಲಿಲ್ಲ. ಟ್ರೈನಿಂಗ್ ನಲ್ಲಿ ಅದು ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ರು ಸುಶಾಂತ್ ಮಹಾಪಾತ್ರ ಸಾಹೇಬ್ರಂತ, SP ಸಾಹೇಬರು.
ಅಂದ್ರೆ ಎಲ್ಲಿವರೆಗೂ ನೀವು ವೃತ್ತಿಯೊಳಗಿದ್ರಿ ಸರ್?
ನಾನು 2000 17ರಲ್ಲಿ ರಿಟೈರ್ಡ್ ಆದೆ. 31-12-2017ಕ್ಕೆ ನಾನು ರಿಟೈರ್ಡ್ ಆದೆ.
ಸರ್, ಸಂಪೂರ್ಣ ಡ್ಯೂಟಿ ಮಾಡಿದ್ರ?
ಡ್ಯೂಟಿ ಮಾಡಿ ವಾಡಿ ರೈಲ್ವೆ ಪೊಲೀಸ್ ಸ್ಟೇಷನ್ದಲ್ಲಿ ನಾನು ನಿವೃತ್ತಿ ಆದೆ. ಆವಾಗ ನನಗೆ ಅದ್ರ 2 ವರ್ಷ ಹಿಂದಿನ ದಿನನೇ ನನಗೆ ಹಿಂದಿನ ವರ್ಷನೇ ASI ಅಂತ ಬಂದಿತ್ತು, ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಅಂತ ಪ್ರಮೋಷನ್. ನಾನು ಅದನ್ನು ನಿರಾಕರಣೆ ಮಾಡಿದೆ. ಯಾಕೋ ನನಗೆ ಯಾವುದು ಅಧಿಕಾರದ ಆಸೆ ಬೇಡ, ಇದೇ ಹವಾಲ್ದಾರ್ ಆಗಿ ನಾನು ಇರ್ತೀನಿ ಅಂತ. ಅಷ್ಟೊತ್ತಿಗಾಗಲೇ ನಾನು ಕೋರ್ಟ್ ಡ್ಯೂಟಿ ಮಾಡ್ತಿದ್ದೆ. ಕೋರ್ಟ್ ಡ್ಯೂಟಿ ಸುಮಾರು ಒಂದು 8-10 ವರ್ಷ ಕೋರ್ಟ್ ಡ್ಯೂಟಿ ಮಾಡಿದ್ದೆ ನಾನು.
ಅದರಲ್ಲಿ.
ಆದರೆ ಯಾಕಂದ್ರೆ ಮೊದಲಿಂದನೂ ನಾನು ಕೋರ್ಟಿನ ಬಗ್ಗೆ, ಕೋರ್ಟ್ನಲ್ಲೇ ಹೆಚ್ಚು ನಾನು ಸ್ವಲ್ಪ ನನಗೆ ಜ್ಞಾನ ಬಂತಂತ ಹೇಳ್ಬೋದು. ಯಾಕಂದ್ರೆ ಈ ಕೋರ್ಟ್ ಡ್ಯೂಟಿ ಮಾಡಿದಾಗ ಹೆಚ್ಚಿನ ಜ್ಞಾನ ಬರ್ತದೆ. ಚಾರ್ಜ್ ಶೀಟ್ ಅಂದ್ರೆ ಯಾವುದೇ ಒಂದು FIR ಅನ್ನು ಹೋಗಿ ಕೊಡೋದು ನ್ಯಾಯಾಧೀಶರ ಹತ್ರ, ಅದಕ್ಕೆ ಚಾರ್ಜ್ ಶೀಟ್ ಕೊಡೋದು, ಆ ಕೇಸಿನಲ್ಲಿ ಸಂಬಂಧಪಟ್ಟಂತ ಮಾಲನ್ನ ಕೋರ್ಟಿಗೆ ದಾಖಲು ಮಾಡೋದು, ಚಾರ್ಜ್ ಶೀಟ್ ಕೊಡೋದು, CC number ಹಾಕೋದು, ಮುಂದ ಕೇಸನ್ನ ನಡೆಸೋದಾಗ್ಲಿ, ಆ ಸಾಕ್ಷಿ ಆಧಾರಗಳನ್ನ ಅವರೇನು ಆಫೀಸರ್ಗಳು ನಮಗೇನ್ ಚಾರ್ಜ್ ಶೀಟ್ ಕೊಟ್ಟಿರ್ತಾರ ಅದ್ರವೆಲ್ಲ ಸಾಕ್ಷಿಗಳು ಬಂದವರಿಗೆ ತಿಳಿಸಿ ಹೇಳಿ, ಸಾಕ್ಷಿಗಳು ನಿಂಗ ಅವರಿಗೆ ತಿಳಿಸಿ ಹೇಳೋದು.
ಅದ್ ಹೆಂಗ್ ಅಂತೀರಿ ಸರ್?
ಅಲ್ಲೆಲ್ಲ APP ಅಂತ ಇರ್ತಾರ ಅಭಿಯೋಜಕರು, ಸರ್ಕಾರಿ ಅಭಿಯೋಜಕರು, ಅವರು ನಮ್ಮ ಪರನೇ ವಾದ ಮಾಡ್ತಿರ್ತಾರೆ. ಯಾವುದೇ ಒಂದು ಕೇಸಿನಲ್ಲಿ ಶಿಕ್ಷೆ ಆದಾಗ ನಮ್ಮ ಪೊಲೀಸ್ ಇಲಾಖೆ ಮೇಲಾಧಿಕಾರಿಗಳು ಖುಷಿ ಪಡ್ತಾರೆ. ಯಾಕಂತಂದ್ರೆ ಪೊಲೀಸ್ ಶ್ರಮ ಪಟ್ಟದಕ್ಕೂ ಒಂದು ಉಪಯೋಗ ಆಗಿದೆ. ಅದೇ ಒಂದು ಕೇಸ್ ಬಿಡುಗಡೆ ಆಯ್ತಂತಂತಂದ್ರೆ ಅದಷ್ಟು ಯಾಕೆ ಬಿಡುಗಡೆ ಆಯ್ತು, ಏನಿಲ್ಲ, ಎಲ್ಲಿ ತಪ್ಪಾಯ್ತು ಅಂತ.